ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಎಲಿಜಿಬಿಲಿಟಿ ಫಾರ್ಮನ್ನು ಏನು ನಾವು ಆನ್ಲೈನಲ್ಲಿ ತುಂಬಿದ್ದೇವೆ, ಅಪ್ಲಿಕೇಶನ್ ಫಾರ್ಮನ್ನು ತುಂಬಿದ್ದೇವೆ, ಅದರ ಮುಂದಿನ ಹಂತ ಯಾವುದು, ಅದರ ಬಳಿಕ ನಾವೇನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಆತ್ಮೀಯರೇ, ನನ್ನ ಮೊದಲ ವಿಡಿಯೋ ಯಾರ್ಯಾರು ನೋಡಿಲ್ಲ ಅವರ ಆ ಲಿಂಕನ್ನು, ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನಾವು ನೀವು ಆ ವಿಡಿಯೋವನ್ನು ನೋಡ್ಬೋದು. ಅದರ ಮುಂದಿನ ಭಾಗವಾಗಿ ನಾವು ಇಲ್ಲಿ ಪೇರೆಂಟ್ ಕನ್ಸಲ್ಟ್ ಲೆಟರನ್ನು, ಅಂದರೆ ತಂದೆ ತಾಯಿಯ ಒಪ್ಪಿಗೆಯ ಪತ್ರವನ್ನು ಅಪ್ಲೋಡ್ ಮಾಡಿ ಆದ ಮೇಲೆ, ಸಬ್ಮಿಟ್ ಕೊಟ್ಟಾದ ಮೇಲೆ ಮತ್ತೇನು ಮಾಡಬೇಕು, ಯಾವ ರೀತಿ ಫಾರ್ಮನ್ನು, ಅಪ್ಲಿಕೇಶನ್ ಫಾರ್ಮನ್ನು ಪ್ರಿಂಟ್ ತೆಗಿಬೇಕು ಅನ್ನೋದನ್ನು ನೋಡೋಣ. ಆದ್ಮೇಲೆ ಇದೀಗ ನಾನು ಸಬ್ಮಿಟನ್ನು ಕೊಡ್ತಾ ಇದ್ದೇನೆ, ಸಲ್ಲಿಸುವನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ನಿಮಗೆ ಬರುತ್ತೆ ಫಾರ್ಮ್ ಸಬ್ಮಿಟೆಡ್ ಸಕ್ಸಸ್ಫುಲಿ. ಇಲ್ಲಿ ನೀವು ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದೇನೆಂದರೆ, ಆ ಫಾರ್ಮನ್ನು, ಅಪ್ಲಿಕೇಶನನ್ನು ತುಂಬ್ತಾನೆ, ಸಬ್ಮಿಟ್ ಮಾಡ್ತಾನೆ, ನಿಮಗೊಂದು ರೆಫರೆನ್ಸ್ ನಂಬರ್ ಬರುತ್ತೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ನಿಮ್ಮ ರೆಫರೆನ್ಸ್ ನಂಬರ್, ಆ ಒಂದು ವಿದ್ಯಾರ್ಥಿಯ ರೆಫರೆನ್ಸ್ ನಂಬರ್ ಆಗಿದೆ. ಈ ರೆಫರೆನ್ಸ್ ನಂಬರನ್ನು ನೀವು ಸೇವ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಕಾಣ್ತಾ ಇದ್ದೀರಿ reference number P two five S G F I double zero two one eight ಅಂತ ಇದೆ. ಸೊ ಈಗ ನಾನು ಓಕೆ ಅನ್ನು ಕೊಡ್ತೇನೆ. ಸೊ ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಆ ವಿದ್ಯಾರ್ಥಿಯ ಅಪ್ಲಿಕೇಶನ್ ಫಾರ್ಮ್. ಡೈಸ್ ಕೋಡ್ ಇರುತ್ತೆ, ವಿದ್ಯಾರ್ಥಿಯ ಹೆಸರು, ತಂದೆ ತಾಯಿಯ ವಿವಾಹ ಹೆಸರು, ಮನೆ ವಿಳಾಸ, ಹುಟ್ಟಿದ ದಿನಾಂಕ, ಅವನಿಗೆ ವಯಸ್ಸು ಎಷ್ಟಾಗಿದೆ, ಅವನ ಅಡ್ಮಿಷನ್ ನಂಬರ್, ಶಾಲೆಗೆ ಸೇರಿ ನಾವು ಏನೇನು ಮಾಹಿತಿ ತುಂಬಿದ್ದೇವೆ ಆ ಎಲ್ಲ ಮಾಹಿತಿ ಇಲ್ಲಿರುತ್ತೆ. ಅದರ ಜೊತೆಯಲ್ಲಿ ವಿದ್ಯಾರ್ಥಿಯ ಏನೇನು ಈವೆಂಟನ್ನು ನಾನು ಆ್ಯಡ್ ಮಾಡಿದ್ದೇನೆ, ಆ ಈವೆಂಟ್ ಇರುತ್ತೆ. ಉದಾಹರಣೆಗೆ ನಾನು ಇಲ್ಲಿ ವಿದ್ಯಾರ್ಥಿಯ ಆ ವಿದ್ಯಾರ್ಥಿಯ ಮೂರು ಈವೆಂಟನ್ನು ಇಲ್ಲಿ ಹಾಕಿದ್ದೇನೆ. So hammer throw, pole vault ಮತ್ತು hundred and ten metre hurdles. ಈ ಅಥ್ಲೆಟಿಕ್ಸಲ್ಲಿ ಗರಿಷ್ಠ ಮೂರು ಇಂಡಿವಿಜುವಲ್ ವೈಯಕ್ತಿಕ ಈವೆಂಟನ್ಗೆ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಸೊ ಈ ಈವೆಂಟನ್ನು ಹಾಕಿದ್ದೇನೆ. ಅವನು ತರಗತಿ, ಹಿಂದಿನ ವರ್ಷದ ತರಗತಿ, ಇದೆಲ್ಲವನ್ನು ನೀವು ಇಲ್ಲಿ ಕಾಣ್ತೀರಿ. ಕೆಳಭಾಗದಲ್ಲಿ ಕಾಣ್ತೀರಿ ಇಷ್ಟು ವರ್ಷ ಏನಿತ್ತು ಅದೇ ರೀತಿ ಇಲ್ಲಿ ಕೆಳಗಡೆ ಸಹಿಯನ್ನು ಕಾಣ್ತೀರಿ. ರಾಜ್ಯ ಕೇಂದ್ರಾಡಳಿತ ಪ್ರದೇಶ, ಅಲ್ಲಿಯ ಘಟಕದ ಸಕ್ಷಮ ಪ್ರಾಧಿಕಾರದ ಸಹಿ, ಇದು ನಮಗೆ ಈಗಿನ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ತರಬೇತಿದಾರರ ಸಹಿ ಅಂತ ಇದೆ, ನಾವು ಹಿಂದಿನ ವರ್ಷವೂ ಕಂಡು ನೋಡ್ತಾ ಇದ್ವಿ. ಸಂಸ್ಥೆಯ ಮುಖ್ಯಸ್ಥರ ಪ್ರಾಂಶುಪಾಲರ ಸಹಿ, ಸೀಲ್ ಆ್ಯಂಡ್ ಸಿಗ್ನೇಚರ್ ಅಂತ ಇದೆ ನೋಡಿ. ಇದು ಅಧಿಕೃತವಾಗಿರುವಂತಹ ಮಾಹಿತಿಯಾಗಿದೆ. ಇದು ನೋಡಿ, ಕೆಳಭಾಗದಲ್ಲಿ ಪ್ರಮಾಣ ಪತ್ರ ಇದೆ, ಅರ್ಹತಾ ಪ್ರಮಾಣ ಪತ್ರ ಇದೆ. ಅರ್ಹತಾ ಪ್ರಮಾಣ ಪತ್ರವು ತಾಲೂಕು ಮಟ್ಟದಿಂದ ರಾಷ್ಟ್ರ ಮಟ್ಟದ ಕ್ರೀಡಾ ಸ್ಪರ್ಧೆಯವರೆಗೆ ಅದು ನೀಡಲಾಗುವ ಶೈಕ್ಷಣಿಕ ವರ್ಷದಲ್ಲಿ ಉತ್ತಮವಾಗಿರುತ್ತದೆ. ಅಂದರೆ ಪ್ರತಿಯೊಂದು ವರ್ಷಕ್ಕೆ ಒಂದೊಂದು ಮಾಡಬೇಕಾಗತ್ತೆ. ಆದ್ದರಿಂದ ಇದನ್ನು ಉತ್ತಮ ಸ್ಥಿತಿಯಲ್ಲಿ ಎಚ್ಚರಿಕೆಯಿಂದ ಸಂರಕ್ಷಿಸಿ ಇಡಬೇಕು. ಈ ನಮೂನೆಯಲ್ಲಿರುವಂಥ ಎಲ್ಲ ಕಾಲಮ್ಗಳನ್ನು ಸ್ಪಷ್ಟವಾಗಿ ಭರ್ತಿ ಮಾಡಬೇಕು. ಯಾವುದೇ ಕಾಲ ಕಾಲಮ್ ಖಾಲಿ ಇರಬಾರ್ದು. ಪ್ರಿನ್ಸಿಪಾಲ್ ಇದ್ದಾರೆ ಅಥವಾ ಎಚ್ ಎಂ ಏನಿದ್ದಾರೆ ಅವರು ಅದನ್ನು ದೃಢೀಕರಿಸಬೇಕು.
ಇತ್ತೀಚಿನ ಪಾ ಫೋಟೋವನ್ನು ಹಾಕಿ ಅದಕ್ಕೆ ನಾವು ಸೀಲನ್ನು ಹೊಡಿಬೇಕು. ಅದನ್ನು ಇಷ್ಟು ವರ್ಷ ನಾವೇನು ಮಾಡ್ತಾ ಇದ್ವಿ ಅದೇ ಪ್ರಕಾರ ಅದನ್ನು ಮಾಡಬೇಕಾಗತ್ತೆ. ವಿಭಾಗ, ರಾಜ್ಯ, ರಾಷ್ಟ್ರೀಯ ಸ್ಪರ್ಧೆಗಳಿಗೆ ಆಯ್ಕೆಯಾದಂತಹ ಸ್ಪರ್ಧಿಯು ಎಲ್ಲ ಹಂತಗಳಲ್ಲಿ ತಪ್ಪದೆ ಭಾಗವಹಿಸಬೇಕು. ಅವರು ಅನುತ್ತೀರ್ಣರಾದರೆ, ಒಂದು ವೇಳೆ ಫೇಲ್ ಆದರೆ ಮುಂದಿನ ಎರಡು ವರ್ಷಗಳ ಕಾಲ ಯಾವುದೇ ಇಲಾಖಾ ಕ್ರೀಡಾ ಮತ್ತು ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇಲ್ಲ. ಇದು ಬಹಳ ಮುಖ್ಯವಾಗಿರುವಂತಹ ಮಾಹಿತಿ. ಒಂದು ವೇಳೆ ಇದರಲ್ಲಿರುವಂತಹ ಯಾವುದಾದರೂ ಮಾಹಿತಿ ತಪ್ಪಾಗಿದ್ದರೆ ಅಥವಾ ಇಲ್ಲಿ ಹೇಳುವಂಥದ್ದು ಎಲ್ಲ ಹಂತಗಳ ತಪ್ಪದ ಭಾಗ ಅವರು ಅನುತ್ತೀರ್ಣರಾದರೆ ಅಂದರೆ ಯಾವುದೇ ರೀತಿ ಈ ಒಂದು ಎಲಿಜಿಬಿಲಿಟಿ ಫಾರ್ಮಲ್ಲಿ ದೋಷಗಳು, ತಪ್ಪುಗಳು ಕಂಡು ಬಂದರೆ ಅಂತಹ ಒಂದು ಕ್ರೀಡಾಪಟುಗಳಿಗೆ, ಅಂದರೆ ಯಾರ ಯಾವುದಾದ್ರೂ ಕ್ರೀಡಾಪಟು ಅನರ್ಹರಾಗಿದ್ದರೂ ಕೂಡ ಅರ್ಹತೆಯನ್ನು ಇಲ್ಲಿ ತೋರಿಸಿ ಅವನು ಭಾಗವಹಿಸಿದ್ರೆ ಅವರು ಮುಂದಿನ ಎರಡು ವರ್ಷಗಳ ಕಾಲ ಯಾವುದೇ ರೀತಿಯ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರುವುದಿಲ್ಲ. ಜನ್ಮ ದಿನಾಂಕ, ಪ್ರವೇಶ ಸಂಖ್ಯೆ ಇತ್ಯಾದಿಗಳಿಗೆ ಸಂಬಂಧಿಸಿದಂತೆ ಯಾವುದೇ ಸೋಗು ಹಾಕುವಿಕೆ ಅಂದರೆ ತಪ್ಪುದಾರಿ ಮಾಹಿತಿ ಕಂಡು ಬಂದಲ್ಲಿ ಭಾಗವಹಿಸುವವರನ್ನು ಎರಡು ವರ್ಷಗಳ ಅವಧಿಗೆ ಸ್ಪರ್ಧೆಗಳಿಂದ ಅಮಾನ್ಯಗೊಳಿಸಲಾಗುತ್ತದೆ. ಇದು ಬಹಳ ಮುಖ್ಯವಾಗಿರುವಂತಹ ಮಾಹಿತಿ. ಯಾವುದೇ ದೈಹಿಕ ಶಿಕ್ಷಣ ಶಿಕ್ಷಕರು ಇಂತಹ ತಪ್ಪು ದೋಷವುಳ್ಳ ಮಾಹಿತಿಯನ್ನು ತುಂಬುವುದಿಲ್ಲ. ಆದರೂ ಕೂಡ ನಾವು ಎಚ್ಚರಿಕೆಯಿಂದ ನಾವು ಈ ಒಂದು ಮಾಹಿತಿಯನ್ನು ಸರಿಯಾಗಿ ತುಂಬಬೇಕಾಗತ್ತೆ. ಇದಲ್ಲದೆ ವಿಚಾರಣೆಯ ನಂತರ ಅದು ನಿಜವೆಂದು ಕಂಡು ಬಂದಲ್ಲಿ K C S R rules ಪ್ರಕಾರ, ಅಂದರೆ ಸಿ ಸಿ ಎ ನಿಯಮಗಳ ಪ್ರಕಾರ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಸಂಬಂಧಪಟ್ಟ ತಂಡದ ವ್ಯವಸ್ಥಾಪಕರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ. ಅನುದಾನ ರಹಿತ ಸಂಸ್ಥೆಗಳ ಸಂದರ್ಭದಲ್ಲಿ ಸಂಸ್ಥೆಯ ಮಾನ್ಯತೆಯನ್ನು ರದ್ದುಗೊಳಿಸಲಿಕ್ಕೆ ಇಲ್ಲಿ ಅವಕಾಶ ಇದೆ. ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗೆ ಸಂಬಂಧಿಸಿದಂತೆ ಡಿ ಡಿ ಪಿ ಐ ಅವ್ರು ಏನು ಮಾಡಬೇಕಾಗತ್ತೆ, ಈ ಒಂದು ಏನು ನಿಯಮಗಳಿದೆ ಅದು ಅವರಿಗೆ ಅನ್ವಯಿಸ್ತದೆ ಅಂತ ಹೇಳಿದ್ದಾರೆ. ಸೊ ಪೋಷಕರು ಪೋಷಕರಿಂದ ಇಲ್ಲಿ ಘೋಷಣೆ, ಅಂದರೆ ಅವರ ಪೋಷಕರ ಘೋಷಣೆ ಏನಾಗಿರುತ್ತೆ ಅಂದರೆ, ನನ್ನ ಮಗ ಮಗಳು ಸುಜಿತ್ ಹ್ಯಾಮರ್ ಥ್ರೋ, ಪೋಲೋವಾಲ್ಟ್, ನೂರ ಹತ್ತು ಮೀಟರ್ ಹರ್ಡಲ್ಸ್ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಿದ್ದು, ಮೇಲಿನ ಕ್ರೀಡೆಗಳು ಮತ್ತು ಆಟಗಳಲ್ಲಿ ಸ್ಪರ್ಧಿಸಲು ನಾವು ಅವರಿಗೆ ಸ್ವ ಇಚ್ಛೆಯಿಂದ ಅನುಮತಿ ನೀಡಿದ್ದೇವೆ. ಯಾವುದೇ ಘಟನೆಗೆ ನಾವು ಸಂಪೂರ್ಣ ಜವಾಬ್ದಾರರಾಗಿ ತೆಗೆದುಕೊಳ್ಳುತ್ತೇವೆ. ಅವರು ಯಾವುದೇ ಪ್ರಮುಖ ಅಸ್ವಸ್ಥತೆಯಿಂದ, ಸಮಸ್ಯೆಗಳಿಂದ, ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇಲ್ಲ ಎಂದು ನಾವು ಘೋಷಿಸ್ತೇವೆ. ಇಲ್ಲಿ ವಿದ್ಯಾರ್ಥಿ ತನ್ನ ಸಹಿಯನ್ನು ಮಾಡಬೇಕು, ಅದರ ಜೊತೆಯಲ್ಲಿ ದಿನಾಂಕ, ಸ್ಥಳವನ್ನು ನಮೂದಿಸಬೇಕು, ಮತ್ತು ಪೋಷಕರು ಮತ್ತು ಪೋಷಕರ ಸಹಿ ಇರಬೇಕು, ಪೋಷಕರ ವಿಳಾಸ ಇರಬೇಕು. ಇಲ್ಲಿ ಕೆಳಭಾಗದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರು ಮುದ್ರೆಯೊಂದಿಗೆ ಸಹಿಯನ್ನು ಮಾಡುವಂಥದ್ದು. ಪ್ರತಿ ಇಷ್ಟು ವರ್ಷ ನಾವು ಬರೀ ಸಹಿ ಮಾಡ್ತಾ ಇದ್ವಿ, ವರ್ಷ seal ಪಿ ಒ ಸಹಿಯನ್ನು ಮಾಡಬೇಕು.
T ಮಾಡಬೇಕು.
ನಾವು ಜಿಲ್ಲಾ ಮಟ್ಟಕ್ಕೆ ಹೋಗಬೇಕಾದ್ರೆ ನಮ್ಮ ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿಗಳು ಮಾಡ್ತಾರೆ. ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು ಡಿ ಪಿ ಇ ಒ ಅವರು ವಿಭಾಗೀಯ ಮಟ್ಟ, ರಾಜ್ಯ ಮಟ್ಟಕ್ಕೆ ಹೋಗಬೇಕಾದ್ರೆ, ರಾಷ್ಟ್ರ ಮಟ್ಟಕ್ಕೆ ಹೋಗಬೇಕಾದ್ರೆ ಅವರ ಸಹಿ ಇರುವಂತಹ ಪ್ರಮಾಣ ಪತ್ರ ಬೇಕಾಗುತ್ತೆ. ಸೊ ಇದನ್ನು ನಾವು ಯಾವಾಗ ಮಾಡೋದಂದರೆ, ಈ ಒಂದು ಎಲಿಜಿಬಿಲಿಟಿ ಫಾರ್ಮನ್ನು ಪ್ರಿಂಟ್ ತೆಗೆದಾದ ಮೇಲೆ. ಈ ಒಂದು ಎಲಿಜಿಬಿಲಿಟಿ ಫಾರ್ಮ್ನ ಎರಡನೇ ಪೇಜನ್ನು ನೀವು ಇಲ್ಲಿ ಕಾಣ್ತಾ ಇರುವಂಥದ್ದು ಪೇಜ್ ನಂಬರ್ ಟು ಅರ್ಹತಾ ಪ್ರಮಾಣ ಪತ್ರ. ಪೇಜ್ ನಂಬರ್ ಒನ್ನಲ್ಲಿ ಈ ಎಲ್ಲ ಮಾಹಿತಿಗಳು ಬರುತ್ತೆ. ಸೊ ಇದನ್ನು ನಾವೇನು ಮಾಡಬೇಕು ಅಂದರೆ ಪ್ರಿಂಟನ್ನು ತೆಗಿಬೇಕು. ಬಳಿಕ ಆ ಸಹಿ ಮಾಡುವಂತಹ ಮತ್ತು ದಿನಾಂಕ ಮತ್ತು ಪೋಷಕರ ಸಹಿ, ವಿಳಾಸ ಬರೆಯುವಂತಹ ಕೆಲಸವನ್ನು ನಾವಿಲ್ಲಿ ಮಾಡಬೇಕಾಗತ್ತೆ. ಇದಾದ ಮೇಲೆ ನಾವು ಇಲ್ಲಿ ಮುದ್ರಣ ಕೊಡ್ತೇನೆ. ಇಲ್ಲಿ ಮುದ್ರಣ ಅಂದರೆ ಪ್ರಿಂಟ್. ನಾವು ಇಲ್ಲಿ ಪ್ರಿಂಟ್ ಆಗಿ ಪ್ರಿಂಟ್ ಆಪ್ಷನ್ ಬಂದಿದೆ. ಸೊ ಪ್ರಿಂಟ್ ಆದ ಮೇಲೆ ಈ ಒಂದು ಫಾರ್ಮ್ ಈ ರೀತಿ ಕಾಣುತ್ತೆ. ಎರಡು ಪೇಜ್ ಇದೆ. ಈ ಫಾರ್ಮನ್ನು ನಾವು ಇಲ್ಲಿ ತುಂಬಬೇಕಾಗತ್ತೆ. ಆತ್ಮೀಯರೇ, ಇದು ನಾನು ಪ್ರಿಂಟ್ ತೆಗೆದಿರುವಂತಹ eligibility form ಆಗಿದೆ. ಸೊ ಈ ರೀತಿ ಪ್ರತಿಯೊಂದು ವಿದ್ಯಾರ್ಥಿಯು ಭಾಗವಹಿಸುವಂತಹ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮಾಹಿತಿ ಏನಿದೆ ಅದನ್ನು ಈ ರೀತಿಯಾಗಿ ನಾವು ಪಿ ಡಿ ಎಫ್ನಲ್ಲಿ ತೆಗಿಬಹುದು. ಸೊ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಒಂದು ಬಂದಿಲ್ಲ, ಆ ನಂಬರನ್ನು ನಾವು ನಮೂದಿಸಬೇಕಾಗತ್ತೆ. ಪ್ರತಿ ವರ್ಷ ಏನು ಮಾಡ್ತಾ ಇದ್ವಿ, ಫೋಟೋದ ಮೇಲೆ ಸೀಲ್ ಆ್ಯಂಡ್ ಸಿಗ್ನೇಚರ್ ಮಾಡುವಂಥದ್ದು, ಆ ಕೆಲಸವನ್ನು ಕೂಡ ನಾವಿಲ್ಲಿ ಮಾಡಬೇಕಾಗತ್ತೆ. ಸೊ ಇದು ಪೇಜ್ ನಂಬರ್ ಒನ್ ಆಗಿದೆ. ಆತ್ಮೀಯರೇ, ಇದು ನಾವು ಆ ಅಪ್ಲಿಕೇಶನ್ ಫಾರ್ಮನ್ನು ತೆಗೆಯುವಂಥದ್ದು, ತುಂಬುವಂಥದ್ದು ಎಲ್ಲ ಮಾಹಿತಿಯಾಗಿರುತ್ತೆ. ಇದಾದ ಬಳಿಕ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ನಾವೇನು ಮಾಡಬೇಕು, ಅದಾದ ಮೇಲೆ ಟೀಮ್ ಮ್ಯಾನೇಜರ್ ಆದವರು ಅವರು ಅಪ್ಲಿಕೇಶನ್ ಫಾರ್ಮಲ್ಲಿ ಯಾವ ರೀತಿ ಪೋರ್ಟಲಲ್ಲಿ ಯಾವ ರೀತಿ ಮಾಹಿತಿಗಳನ್ನು ತುಂಬಬೇಕು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತುಂಬ ತಿಳ್ಕೊಳ್ಳೋಣ. ನನ್ನ ಹಿಂದಿನ ವಿಡಿಯೋ ಯಾರ್ಯಾರು ನೋಡಿಲ್ಲ, ಮೊದಲ ವಿಡಿಯೋ, ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ಇದರ ಬಗ್ಗೆ ಯಾವುದೇ ಡೌಟ್ ಇದ್ದರೆ ನೀವು ಕಮೆಂಟ್ನಲ್ಲಿ ಹಾಕ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತೇನೆ. Thank you.